ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನನಗೆ ಜನಪ್ರಿಯತೆಯು ಸೇರುತ್ತದೆ ಎಂಬ ವಿಷಯವಾಗಿ ಇಲ್ಲಿಂದ ಹೋಗುವ ಜನರಿಗೆ ಹೋಗಿ ಬನ್ನಿರಿ ಎಂದು ಹೇಳುವಾಗ ನನಗೆ ನಿಜವಾಗಿಯೂ ಬಹಳ ದುಃಖವೆನಿಸುತ್ತದೆ. ಮತ್ತೆ ತಿರುಗಿ ನಮ್ಮ ಭೆಟ್ಟಿ ಆಗುವುದೋ ಇಲ್ಲವೋ ಹೇಳಲಿಕ್ಕೆ ಆಗುವುದಿಲ್ಲ. ನೀವೆಲ್ಲರೂ ಅನ್ಯೋನ್ಯವಾಗಿ ಪ್ರೇಮದಿಂದ ನಡೆಯಬೇಕು. ಪ್ರೇಮದಿಂದಲೇ ಜಗತ್ತನ್ನು ಗೆಲ್ಲಲು ಬರುತ್ತದೆ. ನೀವು ನನ್ನಿಂದ ಜನಪ್ರಿಯತೆಯನ್ನು ಕಲಿಯಿರಿ. ನನಗೆ ಜನಪ್ರಿಯತೆಯು ಬಹಳ ಸೇರುತ್ತದೆ. ಏಕೆಂದರೆ ಯಾರು ಜನರಿಗೆ ಸೇರುತ್ತಾರೋ ಅವರು ಭಗವಂತನಿಗೆ ಸೇರುತ್ತಾರೆ. ಯಾರು ನಿಸ್ವಾರ್ಥಿ ಆಗಿರುತ್ತಾರೋ ಅವರಿಗೆ ಜನಪ್ರಿಯತೆಯು ಬರುತ್ತದೆ. ಯಾರು ಭಗವಂತನ ಇಚ್ಛೆಯಂತೆ ನಡೆಯುತ್ತಾರೋ ಅವರಿಗೆ ಜನಪ್ರಿಯತ್ವವು ಬರುತ್ತದೆ. ನಾವು ನಮಗಾಗಿ ಏನು ಮಾಡುತ್ತೇವೆಯೋ ಅದನ್ನು ಎಲ್ಲರಿಗಾಗಿ ಮಾಡುವುದು ಭಗವಂತನಿಗೆ ಸೇರುತ್ತದೆ. ನಾವು ನಮ್ಮ ಮಟ್ಟಿಗೆ ನೋಡದೆ ಸರ್ವತ್ರ ಭಗವಂತನೇ ಇರುತ್ತಾನೆ ಎಂದು ನೋಡಬೇಕು. ಪ್ರತಿಯೊಬ್ಬರಿಗೂ ನಾನು ಬೇಕು ಎಂದೆನಿಸಬೇಕು. ಈ ರೀತಿ ಅನ್ನಿಸುವುದಕ್ಕಾಗಿ ಜನರ ಮನಸ್ಸಿನಂತೆಯೇ ನಡೆಯಬೇಕು. ಅಥವಾ ಅವರಿಗೆ ರುಚಿಸುವುದನ್ನೇ ಮಾಡಬೇಕೆಂದೇನೂ ಇಲ್ಲ. ಪ್ರೇಮ ಮಾಡುವುದಕ್ಕಾಗಿ ಯಾವುದರ ಅವಶ್ಯಕತೆಯೂ ಇಲ್ಲ. ದ್ರವ್ಯವಂತೂ ಮೊದಲು ಬೇಕಾಗುವುದಿಲ್ಲ. ಇದನ್ನು ನಾನು ನನ್ನ ಅನುಭವದಿಂದಲೇ ಹೇಳುತ್ತಿರುವೆ. ಜಗತ್ತಿನಲ್ಲಿ ಯಾರೂ ಅನುಭವಿಸಿರಲಿಕ್ಕಿಲ್ಲ ಅಷ್ಟು ಬಡತನವನ್ನು ನಾನು ಅನುಭವಿಸಿರುವೆ. ಇಂತಹ ಬಡತನದಲ್ಲಿದ್ದು ನನ್ನ ಅನುಸಂಧಾನವು ಉಳಿಯಿತು. ಅಂದ ಮೇಲೆ ನಿಮಗೆ ಅದನ್ನು ಉಳಿಸಿಕೊಳ್ಳುವುದರಲ್ಲಿ ಆಗುವ ತೊಂದರೆ ಏನು? ನಾನು ಈವರೆಗೆ ಮಾಡಿದ್ದು ಒಂದೇ ಒಂದು, ಅದೇನೆಂದರೆ ನಾನು ಎಂದೂ ಯಾರ ಅಂತಃಕರಣವನ್ನು ನೋಯಿಸಿರುವುದಿಲ್ಲ. ನೀವು ಇದನ್ನೇ ಕಾಯ್ದುಕೊಳ್ಳಬೇಕು. ನಾನು ನನಗೆ ಭೆಟ್ಟಿಯಾದವರೆಲ್ಲರನ್ನೂ ನನ್ನವರೆಂದೇ ತಿಳಿದೆನು. ನಾನು ಕೇವಲ ಆಟ ಹೂಡಿದೆನು ಹಾಗೂ ಅದನ್ನು ಆಡಿದೆನು. ಆದ್ದರಿಂದ ಅದರ ಸುಖ ದುಃಖ ನನಗೆ ಬಾಧಿಸಲಿಲ್ಲ. ನಾಮ ತೆಗೆದುಕೊಳ್ಳುವ ನನ್ನ ಇಚ್ಛೆಯು ಪೂರ್ಣವಾಗಲಿಲ್ಲವಾದ್ದರಿಂದ ನಾನು ಪುನಃ ಜನ್ಮ ತಾಳಿ ಬಂದೆನು. ನನಗೆ ನೀವೆಲ್ಲರೂ ರಾಮರೂಪವಾಗಿ ಕಾಣುತ್ತಿರುವಿರಿ. ನನಗೆ ಏನು ಹೇಳಬೇಕೆಂದು ನಿಮಗೆ ಅನ್ನಿಸುವುದೋ ಅದನ್ನು ಶ್ರೀ ಮಾರುತಿಗೆ ಹೇಳಿರಿ. ಅಂದರೆ ಅದು ನನಗೆ ತಿಳಿಯುತ್ತದೆ. ನನ್ನ ಮನುಷ್ಯನು ಎಲ್ಲಿಯೇ ಇದ್ದರೂ ಅವನು ನನ್ನ ಕಡೆಗೆ ಬರುತ್ತಾನೆ. ನನಗೆ ಅಶಾಂತ ಭಾವವು ಕಿಂಚಿತ್ತೂ ಸೇರುವುದಿಲ್ಲ. ಯಾರು ನನ್ನ ನಿಂದೆ ಮಾಡಿದರೋ ಅವರಿಗೆ ನಾನು ಯಾರು ಎಂಬುದು ತಿಳಿಯಲಿಲ್ಲ. ಆದರೆ ಯಾರು ನನ್ನ ಸ್ತುತಿ ಮಾಡಿದರೋ ಅವರಿಗೆ ನಾನು ಯಾರು ಎಂಬುದು ಇನ್ನೂ ತಿಳಿಯಲಿಲ್ಲ.
ಪ್ರತಿಯೊಬ್ಬರಿಗೆ ಜನರು ತಮಗೆ ಉತ್ತಮವೆಂದು ಅನ್ನಬೇಕು ಎಂದು ಅನಿಸುತ್ತದೆ. ಆದರೆ ತಾನು ಮಾತ್ರ ತನಗೆ ಹೇಗೆ ಬೇಕೋ ಹಾಗೆ ನಡೆಯುತ್ತಾನೆ. ಇದು ಹೇಗೆ ತಾನೇ ಶಕ್ಯ? ನಾಮ ತೆಗೆದುಕೊಳ್ಳುವುದರಿಂದ ನಮ್ಮ ಈ ಎಲ್ಲ ಅವಗುಣಗಳು ನಮಗೆ ತಿಳಿದು ಬರುತ್ತವೆ. ಭಗವಂತನ ನಾಮವೊಂದನ್ನೇ ಗಟ್ಟಿಯಾಗಿ ಹಿಡಿಯಬೇಕು. ಅದರಲ್ಲಿಯೇ ಅತ್ಯಂತ ಉತ್ಕಟತೆಯನ್ನಿಟ್ಟು ಏಕಾಗ್ರತೆ ಹೊಂದಬೇಕು ಹಾಗೂ ನಮ್ಮನ್ನು ನಾವು ಸಂಪೂರ್ಣವಾಗಿ ಮರೆತು ಬಿಡಬೇಕು. ನಾನು ನಾಮ ತೆಗೆದುಕೊಳ್ಳುತ್ತೇನೆ ಎಂಬುದು ಕೂಡ ಮರೆತು ಹೋಗಬೇಕು. ಇದೇ ನಿಜವಾದ ಪರಮಾರ್ಥವಾಗಿರುತ್ತದೆ. ನಾಮದಲ್ಲಿ ಏಕಾಗ್ರತೆ ಉಂಟಾಗುವುದಕ್ಕಾಗಿ ಭಗವಂತನ ಸಾಕ್ಷಿತ್ವದಿಂದ ನಡೆಯಬೇಕು. ಬೇಕು ಬೇಡೆಂಬ ಭಾವನೆಯನ್ನು ಬಿಟ್ಟು ಬಿಡಬೇಕು. ರಾಮನೇ ಕರ್ತ ಎಂಬ ಭಾವನೆಯನ್ನಿಡಬೇಕು. ವಿಷಯವನ್ನು ಸ್ವಾಮಿತ್ವದಿಂದ ಅನುಭವಿಸಬೇಕು. ನಮ್ಮ ಗುಣಗಳನ್ನು ಭಗವಂತನ ಕಡೆಗೆ ಹಚ್ಚಬೇಕು. ಸಣ್ಣ ಮಗುವಿನಂತೆ ದೇವರ ಕಡೆಗೆ ಹೋಗಬೇಕು. ಶ್ರೀರಾಮನಿಗೆ ನಮ್ಮ ಸುಖ ದುಃಖಗಳನ್ನು ಹೇಳಬೇಕು. ದೇಹ ದುಃಖಕ್ಕೆ ಬೇಸರ ಪಡಬಾರದು. ಕಾಳಜಿ ತೆಗೆದುಕೊಳ್ಳಬೇಕೇ ಹೊರತು ಕಾಳಜಿ ಮಾಡಬಾರದು ಹಾಗೂ ನಿರ್ಭಯರಾಗಿರಬೇಕು. ಈ ರೀತಿಯಾಗಿ ಜೀವನದಲ್ಲಿಯೇ ಮರಣವನ್ನು ನೋಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.